ಎರಡಲ್ಲಿ ಮಾಡಿದೆ ಸರ್.
ಎರಡಲ್ಲಿ ಮಾಡಿದ್ದು ಸರ್ ಇದು.
ಹಾ ಹಾ
ಆಮೇಲೆ ಇದು ನಾಲ್ಕಲ್ಲಾಗಿದೆ ಸರ್.
ಇದು ನಾಲ್ಕಲ್ಲಾಗಿದೆ ಸರ್.
ಇದು ನಾಲ್ಕಲ್ಲಿ ಮಾಡ್ಬೋದು ಸರ್, ಮಾಡ್ರಿ.
ಹಾ ಹಾ ಹಾ
ಬಟ್ ಮೇಂಟೆನೆನ್ಸ್ ಕ್ಲೀನ್ ಆಗಿ ಕೊಡ್ಬೇಕು ಸರ್. ಮೇಂಟೆನೆನ್ಸ್ ಒಂದು ಕ್ಲೀನ್ ಆಗಿದ್ರೆ ನೀನು ಯಾರು ಬೇಕಂದ್ರೆ ಒಂದು ಎರಡು ಸಬ್ಜೆಕ್ಟ್ಗೆ ನಾವು ಯಾವತ್ತೂ ಕೈ ಬಿಡಬಾರ್ದು. ಈಗ ಬೆಳೆ ಫೇಲ್ ಆಗುತ್ತೆ, ಬೆಳೆ ಫೇಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಭೂಮಿನ ಬೆಳೀಟಲ್ಲಿ ಕೈ ಬಿಡ್ತೀವ? ಇದು ಫೇಲ್ ಆಗುತ್ತೆ. ಫೇಲ್ ಆದ್ರೆ ನಾವು ಅದನ್ನೇ ಕೆಲಸ ಮಾಡಬೇಕು. ಇದು ಯಾವತ್ತೂ ನಮಗೆ ದುಡ್ಡೇ ಸರ್. ನೀನು ಬೆಳಿಗ್ಗೆ ತಗೊಂಡೋಗಿ ಹತ್ತು ನಿಮಿಷಕ್ಕೆ ನಾವು ಬಜಾರ್ ನಿಂತ್ಕೊಂಡು ಹತ್ತು ನಿಮಿಷಕ್ಕೆ ಮಾಡ್ಕೊಂಡು ಮನೆಗೆ ಬಂಗಾರ ಇದ್ದಂಗೆ. ನಮ್ಮ ಕೈಯಲ್ಲಿ ಬಂಗಾರ ಹೆಂಗಿರುತ್ತಾ, ಬ್ಯಾಂಕ್ ನಲ್ಲಿ ಹೋದ್ರೆ ಲೇಟ್ ಆಗುತ್ತೆ, ಅದು ಈ ಬ್ಯಾಂಕ್ ಮಾತ್ರ ನಮ್ಮ ಕೈಗೆ ಇದ್ದಂಗೆ. ದುರ್ಗ ಆಗುತ್ತೆ ಸರ್ ಇದು.
ಹಾ ಹಾ ಇದು ಕುರಿಮರಿಗೆ.
ಇದು ಕುರಿಮರಿಗೆ ಸರ್. ಇದು ಕುರಿಮರಿಗೆ ಸರ್.
ಹಾ ಹಾ
ಇದು ಇಂಡಿ ಸರ್. ಇದು ಇಂಡಿ ಸರ್, ಪೇಪರ್ ಇಂಡಿ ಸರ್ ಇದು.
ಇದು ಹಿಂಡಿ. ಹಾ
ಇಲ್ಲ ಸರ್, ಇದು ನಾಲ್ಕು ತಿಂಗಳು ಮೂರು ತಿಂಗಳು ಮೇಲ್ಪಟ್ಟಿರೋಕೆ ಅಂದ್ರೆ ದಪ್ಪ ಬರುತ್ತಲ್ಲ ಸರ್, ಅದಕ್ಕೆ.
ಹಾ ಹಾ ಹಾ
ಈ ಚಿಕ್ಕ ಮರಿಗೆಲ್ಲ ಈ ಸೈಜ್ ಸರ್, ಈ ಸೈಜ್ ಸರ್.
ಹಾ ಹಾ ಈ ಸೈಜ್. ಹ್ಮ್ ಹ್ಮ್
ನಮ್ಮಲ್ಲಿ ಆ ಸೈಜ್ ಸಿಗುತ್ತೆ, ಈ ಸೈಜ್ ಸಿಗುತ್ತೆ ಸರ್.
ಸಿಗುತ್ತೆ.
ಪ್ಯೂರ್.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ.
ಹ್ಞೂ, ಮುಂದಕ್ಕೆ ಬಾ.
ನಾವು ಇವತ್ತು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಲ್ಲಿದ್ದೀವಿ.
ರೋಡ್ನಾಗೆ ಎರಡು ಹುಣ್ಸೆ ಮರ ಅದಾವೆ, ಒಂದು ಮಾವಿನ ಮರ ಐತೆ.
ಈ ಚಳ್ಳಕೆರೆಯಿಂದ ಚೋಳೂರು ಅಂತ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ.
ಆ ಮಾವಿನ ಮರ ಇರೋದ್ರಿಂದನೇ.
ಇಲ್ಲಿ ಬಕ್ರೀದ್ ಹಬ್ಬಕ್ಕೆ ಅಂತ ಅರವತ್ತರಿಂದ ಎಪ್ಪತ್ತು ಕೆಜಿ, ಅರವತ್ತೈದು ಎಪ್ಪತ್ತು ಕೆಜಿ ಎಳಗ ಮರಿಗಳು ಸಿಗ್ತವೆ.
ಹಾ, ಏ ಎಲ್ಲಿ ಬಿಟ್ಟು ಬನ್ನಿ
ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಸರ್.
ಬನ್ನಿ ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡ್ತೀರಾ
ನಮಸ್ತೆ ಸರ್. ನಮಸ್ತೆ ಸರ್. ನಮ್ದು ಚಿತ್ರದುರ್ಗ ಡಿಸ್ಟಿಕ್, ಚಳ್ಳಕೆರೆ ತಾಲೂಕು, ಪರಶುರಾಂಪುರ ಹೋಬಳಿ, ಚಳೂರು ಗ್ರಾಮ
ಸರ್? ನೀವು ಯಾವ ಕೆಟಗರಿ ಕುರಿ ಕುರಿ ಸಾಕಿದ್ದೀರಾ ಸರ್?
ಸರ್. ನಾವು ಫಸ್ಟಿಗೆ ನಮ್ಮವೇ ನಮ್ಮವೇ ಕುರಿದವು, ನಾಟಿ ಮರಿದ್ವು. ಅವನ್ನ ಒಂದು ನಾಲ್ಕು ವರ್ಷ ಸಾಕೊಂಡ್ ಬಂದ್ವಿ. ಆದ್ರೆ ಯಾಕೋ ಒಂದ್ ಸ್ವಲ್ಪ ಇನ್ಕಮ್ ಕಮ್ಮಿ ಅನ್ಸುತ್ತು, ಅಂದ್ರೆ ಗ್ರೋತ್ ಬರ್ತಿರ್ಲಿಲ್ಲ ನಮ್ಮವು. ಇಲ್ಲಿ ಲೋಕಲ್ ಇರೋ ನಾಟಿ ಮರಿ ಗ್ರೋತ್ ಬರ್ತಿಲ್ಲ. ಆಮೇಲೆ ಅಮ್ಮಿಗಡಲ್ಲಿ ನಾವು ಒಂದ್ಸಲ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ತಿದ್ವಿ. ನಮ್ಮ ಪಕ್ಕದಲ್ಲಿ ನಮ್ಮ ಸ್ನೇಹಿತರು ತಂದಿದ್ರು ಒಂದ್ಸಲಿ, ಒಳ್ಳೆ ಗ್ರೋತ್ ಬರ್ತವೆ, ಚೆನ್ನಾಗಿ ತೂಕ ವೆಯ್ಟ್ ಬರುತ್ತೆ, ಮೇವ್ ಹಾಕಂಗೆಲ್ಲ ವೆಯ್ಟ್ ಜಾಸ್ತಿ ಬರುತ್ತೆ, ಫೀಡ್ ಕೊಟ್ಟಂಗೆಲ್ಲ ವೆಯ್ಟ್ ಜಾಸ್ತಿ ಬರುತ್ತೆ. ಹಂಗಾಗಿ ನಾವು ಈ ಸಲ ಇದು ನಾಲ್ಕನೇ ಬ್ಯಾಚ್ ಇದು ಅಮ್ಮಿಗಡಲ್ಲಿ ತಗೊಬಂದು ನಾವೇ ಸೆಲೆಕ್ಟ್ ಮಾಡಿ ತಗೊಬಂದಾಗಲಿಂದ ಇವನ್ನೇ ಮಾಡ್ತಾ ಇದೀವಿ ಸರ್.
ಸರ್, ಈಗ ಎಳಗ ಮರಿ ಸಾಕ್ತಿದ್ದೀರಲ್ಲ ನೀವು, ಹಂಗಾದ್ರೆ ಆ ಏನಕ್ಕೋಸ್ಕರ ಸಾಕ್ತಿದ್ದೀರಾ?
ಹ್ಞೂ ಸರ್, ಇದು ಬಕ್ರೀದಕ್ಕೆ ಸರ್ ನಾವು ಸಾಕೋದು, ಬಕ್ರೀದಕ್ಕೆ ಸರ್.
ಬಕ್ರೀದಕ್ಕೆ. ಹಾಗಾದ್ರೆ ಎಷ್ಟು ತಿಂಗಳು ಮರಿ ಆಯ್ಕೆ ಮಾಡ್ಕೊಂಬಂದ್ರಿ ಸರ್ ನೀವು?
ಸರ್ ನಾವು ಅಲ್ಲಿ ಒಂದು ಆರು ತಿಂಗಳು ರೇಜ್, ಐದುವರೆಯಿಂದ ಆರು ತಿಂಗಳು ರೇಜ್ ಇರುತ್ತೆ ಸರ್. ನಾವು ನೋಡಿ ನೋಡಿ ಒಂದು ನೋಡಿ ನಮ್ಗೆ ಯಾವ್ಯಾವ ಸೆಲೆಕ್ಷನ್ ಬೇಕಾ ಆವಾಗ ಸೆಲೆಕ್ಷನ್ ಹೊಡಿತೀವಿ ಸರ್.
ಸಾಕಾಣಿಕೆ ಮಾಡಕತ್ತಿ ಎಷ್ಟು ತಿಂಗಳಾಯ್ತು ಸರ್?
ಈಗ ಐದನೇ ತಿಂಗಳು ರನ್ ಆರನೇ ತಿಂಗಳು ರನ್ನಿಂಗ್ ಐತೆ ಸರ್. ಈಗ ರಾಣಿ ಆರನೇ ತಿಂಗಳು ರನ್ನಿಂಗ್ ಐತೆ ಸರ್.
ಈಗ ಆರನೇ ತಿಂಗಳು ರನ್ನಿಂಗ್ ಇದೆ. ಈಗ ಅವರೇಜು ನಿಮ್ಮ ಹತ್ರ ಎಷ್ಟು ಅಲ್ಲಾಗಿದಾವೆ ಸರ್?
ಸರ್ ಎಲ್ಲ ಟೋಟಲ್ ಬಂದು ಎರಡಲ್ಲೇ ಸರ್.
ಎಲ್ಲ ಟೋಟಲ್ ಎರಡಲ್ಲೇ.
ಹಾಂ, ಇವೇನದವ ಇವೆಲ್ಲ ಎರಡಲ್ಲೇ ಇದೆ ಸರ್.
ಟೋಟಲ್ ನಿಮ್ಮ ಹತ್ರ ಮರಿ ಇರೋದು ಸರ್
ಟೋಟಲ್ ಎಲ್ಲ ಒಂದು ಎಪ್ಪತ್ತಿದೆ ಸರ್.
ಎಪ್ಪತ್ ಮರಿನಲ್ಲಿ ಎಪ್ಪತ್ ಮರಿ,
ಎಪ್ಪತ್ತು ಮರಿಯಲ್ಲಿ ಒಂದು ಮೂವತ್ತಾರು ಮರಿ ಅಲ್ಲಿ ಮಾಡಿದೆ ಸರ್. ಇನ್ನಿದ್ದವೇನು ಅಲ್ಲಿ ಮಾಡಿಲ್ಲ ಸರ್.
ಹಾ ಅಂದ್ರೆ ಮೂವತ್ತಾರು ಮರಿ ಎರಡಲ್ಲಾಗಿರೋ ಬಕ್ರೀದ್ ಹಬ್ಬಕ್ಕೆ ಸಿಕ್ಕೇ ಸಿಗ್ತಾವೆ.
ಏ ಫುಲ್ ಸಿಕ್ಕೇ ಸಿಗ್ತದೆ ಸರ್.
ಹಾ ಸರ್, ಈಗ ಅವರೇಜ್ ಏನ್ ತೂಕ ಬರ್ಬೋದು ಸರ್?
ಸರ್ ಅವರೇಜು ನಲವತ್ತೈದರಿಂದ ಅರವತ್ತು ಅರವತ್ತು ತೂಕ ಬರ್ತದೆ ಸರ್.
ನಲವತ್ತೈದರಿಂದ ಅರವತ್ತು. ಹಾ ಸರ್, ನಿಮ್ಮ ಹತ್ರಲ್ಲಿ ಇದೇ ಟೈಮಿಗೆ ಮರಿನಾ ಬೇರೆ ಟೈಮ್ನಾಗೂ ಮರಿಗಳು ಸಿಗ್ತಾ ಇರ್ತಾವ ಸರ್?
ಇಲ್ಲ ಸರ್, ನಾವು ಬಕ್ರಿಗೆ ನಾವು ನವೆಂಬರಲ್ಲಿ ಡಿಸೆಂಬರಲ್ಲಿ ತರ್ತೀವಿ.
ಹಾಂ,
ಬಕ್ರಿಗೆ ನಾವು ಕ್ಲೋಸ್ ಮಾಡ್ಕೊಂತೀವಿ ಸರ್. ಇನ್ನು ಆ ಟೈಮ್ ಬಿಟ್ಟರೆ ಸಿಗಲ್ಲ ಸರ್. ಬಕ್ರೀದಿಗೆ ನಾವು ಕ್ಲೋಸ್ ಮಾಡ್ಕೊಂತೀವಿ ಸರ್.
ಬಕ್ರೀದಿ ಕ್ಲೋಸ್ ಮಾಡ್ಕೊಂತೀರಾ ಮತ್ತೆ ಬಕ್ರೀದಿಗೆ?
ಕ್ಲೋಸ್ ಮಾಡ್ಕೊಂತೀವಿ. ಮತ್ತೆ ಬಕ್ರೀದಿಗೆ ಮತ್ತೆ ತಿರ್ಗಿ ನವೆಂಬರ್ಗೆ ತರೋದು, ಒಂದೇ ಟೈಮ್ ಸರ್.
ಸರ್ ಈಗ ಮತ್ತೆ ತೋರಿಸ್ತೀರಾ ಸರ್ ಮರಿಗಳು ಎರಡಲ್ಲಿ ಬಂದಿರೋವು?
ಹ್ಞೂ ಸರ್, ತೋರಿಸ್ತೀವಿ.
ಹಾಂ, ತೋರಿಸಿ ಸರ್. ಇದು ಎರಡಲ್ಲಿ ಮಾಡಿದೆ ಸರ್?
ಎರಡಲ್ಲಿ ಮಾಡಿದ್ದು ಸರ್ ಇದು.
ಹಾಂ ಹಾಂ,
ಆಮೇಲೆ ಇದು ನಾಲ್ಕಲ್ಲಾಗಿದೆ ಸರ್.
ಇದು ನಾಲ್ಕಲ್ಲಾಗಿದೆ ಸರ್.
ಇದು ನಾಲ್ಕಲ್ಲಿದೆ ಸರ್.
ಹಾಂ ಹಾಂ,
ಎರಡಲ್ಲಿದೆ ಸರ್.
ಇದು ಎರಡಲ್ಲಿದೆ.
ಹ್ಞೂ ಸರ್.
ಹಾಂ,
ಇದು ಇನ್ನು ಈಗ ದುಡಿಸ್ತಾ ಇದೆ ಸರ್. ಇದು ದುಡಿಸ್ತಾ ಇದೆ ಸರ್.
ಈಗಿನ ಅಲ್ಲಿ ಉದುರಿಸ್ತಿದ್ಯಾ?
ಇದು ಇದು ಎರಡಲ್ಲಾಗಿದೆ ಸರ್.
ಇದು ಎರಡಲ್ಲಾಗಿದೆ.
ಹ್ಞೂ ಸರ್.
ಹಾಂ ಹಾಂ.
ಟೋಟಲ್ ಎಲ್ಲ ಎರಡಲ್ಲ.
ಬಕ್ರೀದ್ ಹಬ್ಬಕ್ಕೆ ಎಳಗ ಮರಿ ಸಾಕ್ತೀನಿ ಅಂದ್ರಿ, ಬಕ್ರೀದ್ ಹಬ್ಬಕ್ಕೆ ಎಳಗ ಮರಿನೇ ಸೇಲ್ ಆಗದ ಸರ್?
ಹ್ಞೂ ಸರ್. ಸರ್ ಬಕ್ರೀದಕ್ಕೆ ಎಳಗಮರಿನೇ ಸರ್ ಸೇಲ್ ಆಗೋದು. ನಾಟಿ ಮಾಡಿ ನಮ್ಮ ಇಲ್ಲಿ ಲೋಕಲ್ ಅಷ್ಟೇ ನಾಟಿ ಮರಿ ಹೊಟ್ಟವು ಸರ್. ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಏನಿದ್ರು ಫುಲ್ ಎಳಗಮರಿನೇ ಸರ್ ಆ ಕಡೆ ಹೋಗೋದು.
ಹಾಂ ಹಾಂ.
ಅಮ್ಮಿಗಾಡು ಮರಿ, ಶಿರಾ ಮರಿ ಅಂತಂದ್ರೆ ಫೇಮಸ್ ಸರ್.
ಸರ್ ಈಗ ಅವರೇಜ್ ಲಾಸ್ಟ್ ಏನು ತೂಕ ಬರ್ಬೋದು ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ನಲವತ್ತಿ ನಲವತ್ತಿದ್ದ ನಾನು ಅರವತ್ತೈದು ಎಪ್ಪತ್ತು ಬರ್ತದೆ ಸರ್.
ಅರವತ್ತೈದರಿಂದ ಎಪ್ಪತ್ತರ ತನಕ ಬರುತ್ತೆ ಸರ್.
ಎಪ್ಪತ್ತು ಎಪ್ಪತ್ತು ತನಕ ಬರ್ತದೆ sir.
ಹಾಂ ಸರ್, ಹಂಗೆ ಒಂದು ಸ್ವಲ್ಪ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ
Seven zero two six four five zero five seven two.
Sir? ಮತ್ತೆ ಇದ್ರ ಜ ಎಳಗ ಜೊತೆಗೆ ಮತ್ತೆ ಯಾವನ ಬೇರೆ ಬೇರೆ ಮರಿಗಳ್ನು ಹಾಕೊಂಡಿದ್ದೀರಾ ಸರ್?
ಹಾಕೊಂಡಿದ್ದೀವಿ ಸರ್. ಕೆಂಪು ಮರಿ ಇದ್ದಾವೆ ಸರ್ ಒಂದೆರಡು.
ಹಾಂ ಹಾಂ.
ಆ ಕಡೆ ಒಂದು ಬ್ಲ್ಯಾಕ್ ಇದೆ ಸರ್.
ಕೆಂಗುರಿ ಏನೋ ಅಲ್ಲಿ ಮಾಡಿದ್ಯಾ?
ಇಲ್ಲ ಸರ್, ಕೆಂಗುರಿ ಅಲ್ಲಿ ಮಾಡಿಲ್ಲ ಸರ್. ಅವೆಲ್ಲ ಅಂಗಡಿಗೆ ಹೋಗ್ತಾವೆ ಸರ್.
ಹಾಂ ಹಾಂ ಹಾಂ.
ಬಕ್ರೀದ್ಗೆಲ್ಲ ಈ ಕಡೆ ಹೋಗ್ತಾವೆ ಸರ್.
ಓ, ಈ ಬ್ಯಾಚ್ ಪೂರ್ತಿ ಬಕ್ರೀದಿಗೆ ಇರೋದು.
ಈ ಬ್ಯಾಚ್ ಪೂರ್ತಿ ಬಕ್ರೀದ್ಗೆ, ಈ ಕಡೆ ಎಲ್ಲ ಅಂಗಡಿಗೆ ಹೋಗೋ ಐಟಮ್ ಸರ್.
ಹಾಂ, ಇವೆಲ್ಲ ಅಂಗಡಿಗೆ ಹೋಗೋ ಐಟಮ್ಗಳು.
ಅದು ಅಂಗಡಿಗೆ ಹೋಗೋ ಐಟಮ್ ನಮ್ಮ ಹತ್ರ ಎರಡು ಸಿಗ್ತವೆ ಸರ್.
ಸರ್ ಹೇಗನ್ನಿಸ್ತದೆ ಸರ್ kuri sakanike?
ಸರ್ ನಮಗೆ ಚೆನ್ನಾಗಿ ಅನ್ಸುತ್ತೆ. ನಾವು ಹುಟ್ಟಿ ಬೆಳೆದ್ದನ್ನು ಕುರಿ ಕಾತ್ಕೊಂಡೇ ಬಂದಿದ್ದೀವಿ ಸರ್.
ಹಾಂ
ನಾವು ಮೂವತ್ತು ಕುರಿ ಇದ್ದನ್ನು ಇನ್ನೂರು ಕುರಿ ತಗೊಂಡು ನಾವು ಊರ್ ಬಿಟ್ಟು ಹೋಗಿ ಪರಿಸರ ಮಾಡ್ಕೊಂಡು ಒಂದು ಇನ್ನೂರು ಕುರಿ ಹೊಡ್ಕೊಂಡ್ ಬಂದಾಗ ನಾವು ಡಿವೈಡ್ ಆಗಿ ಈಗ ಮರಿ ಕುರಿ ಈಗೆಲ್ಲ ಆಳ ಕಮ್ಮಿ ಸರ್, ಸಾಕೋದು ಕಷ್ಟ ಈಗೆಲ್ಲ. ಹಂಗಾಗ್ಬಿಟ್ಟು ನಾವು ಕುರಿ ಮಾರಿಬಿಟ್ಟು ಈ ಫಾರಂ ಮಾಡ್ಕೊಂಡು ಮರಿ ಸಾಕಾಣಿಕೆ ಮಾಡ್ತಾ ಇದೀನಿ ಸರ್. ಐದು ವರ್ಷ ಐದು ವರ್ಷದಿಂದ
ಸರ್, ಅಂಗಡಿ ಮೇಂಟೈನ್ ಮಾಡ್ಕೊಂಡು kuri sakanike ಏನೋ ಮಾಡ್ಬೋದಾ ಸರ್?
ಸರ್ ಮಾಡ್ಬೋದು ಸರ್. ಅಂಗಡಿಯಲ್ಲಿ ಈಗ ನಮ್ಮ ಹಳಿಯ ನೋಡ್ಕೊಂತ ಸರ್ ಇಲ್ಲಿ ಕುರಿ ಮರಿ.
ಹಾಂ ಹಾಂ.
ನಾವು ಅಂಗಡಿ ಕಡೆಗೂ ಈ ಕಡೆ ಊಟಕ್ಕೆ ಪಾಟಕ್ಕೆ ಬಂದಾಗೆಲ್ಲ ಮೇವಿಗೆ ಎಲ್ಲ ಹಾಕ್ಸಿ ನೀರು ಎಲ್ಲ ತೋರಿಸಿ ನಾವೆಲ್ಲ ಅಂಗಡಿ ಕಡೆಗೆ ಹೋಗ್ಬಿಡ್ತೀವಿ ಸರ್.
ಸರ್ ಈಗ ಬಕ್ರೀದ್ ಮಾರಿದ್ಮೇಲೆ ನೆಕ್ಸ್ಟ್ ಯಾವ ತಿಂಗಳಲ್ಲಿ ಹೋಗ್ತೀರಾ ಸರ್ ಜಾಸ್ತಿ ಮರಿ ಮರಿಗಳನ್ನ ಆಯ್ಕೆ ಮಾಡ್ಕೊಂಬರಕ್ಕೆ?
ಸರ್ ಸರ್ ನವಂಬರ್ ತಪ್ಪಿದ್ರೆ ಡಿಸೆಂಬರ್, ನವಂಬರ್ ಡಿಸೆಂಬರ್ ಅಲ್ಲಿ ತಂದ್ಬಿಡ್ತೀವಿ ಸರ್.
ತಂದ್ಬಿಡ್ತೀರಾ?
ಹ್ಞೂ ತಂದ್ಬಿಡ್ತೀವಿ
ಎಷ್ಟು ತಿಂಗಳ ಮರಿ ಆಯ್ಕೆ ಮಾಡ್ಕೊಂತೀರಾ ಸರ್ ಅಲ್ಲಿ?
ಸರ್. ಅಲ್ಲಿ ನಾವು ಚಾಯ್ಸ್ ಮಾಡ್ತೀವಿ ಸರ್, ಇದು ಬಕ್ರಿಗೆ ಅಲ್ಲಿ ಮಾಡುತ್ತೋ ಗ್ರೋತ್ ಹೆಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡ್ಕೊಂತೀವಿ ಸರ್. ಒಂದೊಂದು ಎರಡು ಎರಡು ಇಲ್ಲ ಒಂದು ಬ್ಯಾಚ್ ಚೆನ್ನಾಗಿದ್ರೆ ಬ್ಯಾಚ್ ಕಂಪ್ಲೀಟ್ ಹೊಡ್ಕೊಂತೀವಿ, ಬ್ಯಾಚ್ ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಇಷ್ಟ ಆದ ಇಷ್ಟ ಆದ ಮರಿ ಹಾಕೊಂತೀವಿ ಸರ್.
ಆಮೇಲೆ ಸರ್ ಬಕ್ರೀದಿಗೆ ಅಲ್ಲಿ ಕೊಂಬು ಕಟ್ಟಾಗಿರೋ ಕಟ್ ಮಾಡಿರೋ ತಗೊಂಬರ್ತೀರಾ ಅಥವಾ ಇಲ್ಲಿ ತಂದ್ಮೇಲೆ ಕಟ್ ಮಾಡ್ತೀರಾ ಸರ್?
ಸರ್ ಅಲ್ಲಿ ಕಿತ್ತಿದ್ರೆ ಓಕೆ ಸರ್, ಬಟ್ ಕಿತ್ತಿಲ್ಲ ಅಂತಂದ್ರೆ ನಾವು ಕಿತ್ಕೊಂತೀವಿ ಸರ್ ಬಂದು. ಅದು ಬಕ್ರಿಗೆ ಒಳ್ಳೆ ಶೈನಿಂಗು ಒಳ್ಳೆ ಗ್ರೋತ್ ಬಂದ್ರೆ ಆ ಬಕ್ರಿಗೆ ನಾವು ರೆಡಿ ಮಾಡ್ಕೊಂತೀವಿ. ಕಿತ್ತಿಲ್ದ ವ್ಯಾಪಾರ ಇದ್ರೆ ಈ ಕಡೆಗೆ ಹಾಕ್ಯಂತ ಅಂಗಡಿ ಅಂಗಡಿ ಮಾಲಿಗೆ ಹಾಕ್ಕೊಂಡ್ಬಿಡ್ತೀವಿ ಸರ್ ಅದನ್ನ.
ಸರ್ ಅವರೇಜ್ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ಸರ್ ಅವರೇಜ್ ಆರುನೂರು ಕಿಲೋಮೀಟರ್ ಅಪ್ ಅಂಡ್ ಡೌನ್ ಆರುನೂರು ಕಿಲೋಮೀಟರ್ ಆಗುತ್ತೆ ಸರ್ ಅದು.
ಸರ್ ಮರಿ ಅಲ್ಲಿಂದ ತಂದಷ್ಟಿಗೆ ರಕ್ಷಣೆ ಹೆಂಗ್ ಮಾಡ್ಕೊಂತೀರಾ ಸರ್? ಯಾಕಂದ್ರೆ ಆರ್ನೂರು ಕಿಲೋಮೀಟರ್ ಜರ್ನಿ ಆಗಿರುತ್ತೆ, ವಾತಾವರಣ ಚೇಂಜ್ ಆಗುತ್ತೆ, ಹೇಗಿರುತ್ತೆ ಸರ್ ಪ್ರೊಸೆಸ್?
ಸರ್ ಹ್ಞೂ ಸರ್, ಹೌದು ಸರ್. ಸರ್ ಬಂದ ಮೇಲೆ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಕಷ್ಟನೇ ಸರ್ ಅಲ್ಲಿದ್ದು. ಯಾಕಂದ್ರೆ ಆ ಆ ಕಡೆ ವಾತಾವರಣ ಕೊಂತಿರ್ತವೆ, ಅದು ಎರೆ ಭೂಮಿ ಸರ್, ನಮ್ದು ಕೆಂಪು ಭೂಮಿ. ಎರೆ ಭೂಮಿಯಲ್ಲಿ ದೊಮ್ಮೆ ರೋಗ ಅಂತ ಇರಲ್ಲ ಸರ್, ಧೂಳು ಏನೋ ಗಂಡು ಹತ್ತಿರಲ್ಲ. ನಮ್ಮ ಇಲ್ಲಿ ಬಂದಾಗ ಏನಾಗುತ್ತೆ, ಕೆಂಪು ಮಣ್ಣಿಂದ ವಾತಾವರಣಕ್ಕಾಗಿ ದೊಮ್ಮೆ ರೋಗಕ್ಕೆ ಬರುತ್ತೆ ಸರ್. ನಾವು ತಂದಾಗ ಆಕ್ಸಿಜನ್ ಮಾಡ್ಕೋಬೇಕು ಸರ್. ಎಲ್ಲ E T H S P P R ಆ ಮೂರು ಮಾಡ್ಕೊಂಬಿಟ್ರೆ ಕಂಟ್ರೋಲ್ ಆಗುತ್ತೆ ಸರ್, ಕೆಮ್ಮು ರೋಗ ಏನು ಬರಲ್ಲ ಸರ್.
ಸರ್ ಮಳೆಗಾಲದಾಗೆ ಸ್ವಲ್ಪ ಕಾಯಿಲೆ ಜಾಸ್ತಿ ಅಂತಾರೆ, ಕುರಿ ರಕ್ಷಣೆ ನೀವು ಹೆಂಗ್ ಮಾಡ್ಕೊಂತೀರಾ ಸರ್?
ಹ್ಞೂ ಸರ್. ಸರ್ ಮಳೆಗಾಲದಲ್ಲೇ ಕಾಯಿಲೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ನಾವು ಜವಾಬ್ದಾರಿ ಇದ್ದ ಬೆಳಿಗ್ಗೆ ಸಾಯಂಕಾಲ ಇವತ್ತು ಯಾವ್ದು ಮೇಯ್ತು ಯಾವ್ದಿಲ್ಲ ಬೆಳಿಗ್ಗೆ ಸಾಯಂಕಾಲ ನಾವು ನೋಡ್ತೀವಿ ಸರ್. ಬೆಳಿಗ್ಗೆ ಸಾಯಂಕಾಲ ನೋಡ್ಕೊಂತ ಇರೋದಕ್ಕೆ ಏನು ಆಗಲ್ಲ ಸರ್.
ಆಮೇಲೆ ಕುರಿ ಕೂದಲು ಕಟ್ ಮಾಡಿಸ್ತಿರ್ತೀರಾ ಸರ್?
ಸರ್ ಒಂದ್ಸಲಿ ಇವು ಒಂದ್ಸಲಿ ಕಟಿಂಗ್ ಬರ್ತಾವೆ ಸರ್ ಸರ್ ಅಷ್ಟೇ, ಒಂದ್ಸಲಿ ಕಟಿಂಗ್ ಬರ್ತಾವೆ ಸರ್.
ಅಷ್ಟೇ? ಹಾಂ ಹಾಂ.
ಒಂದ್ಸಲಿ ಕಟಿಂಗ್ ಮಾಡಿಸಿದ್ರೆ ಸಾಕು ಸರ್.
ಅಂದ್ರೆ ನೀವು ತಂದಾಗಳಿಂದ ಒಂದ್ ಸತಿ ಕಟಿಂಗ್ ಮಾಡ್ತಿದ್ದೀರಾ, ಆಮೇಲೆ ಹೆಂಗ್ ಕಟಿಂಗ್ ಬರಲ್ಲ ಸರ್?
ಒಂದ್ಸಲಿ ಕಟಿಂಗ್ ಮಾಡ್ಸಿದ್ವಿ ಸರ್. ಇಲ್ಲ ಆಮೇಲೆ ಕಟಿಂಗ್ ಬರಲ್ಲ ಸರ್ ಇವು.
ಸರ್ ಇವಾಗ ಇಷ್ಟು ವರ್ಷ kuri sakanike ಮಾಡಿರಲ್ಲ, ಜಾಸ್ತಿ ಮಾರ್ಕೆಟಿಗೆ ವ್ಯಾಪಾರ ಮಾಡ್ತೀರಾ, ಇಲ್ಲೇ ವ್ಯಾಪಾರ ಆಗುತ್ತೆ ಸರ್?
ಸರ್ ನಾನು ಕೊಟ್ಟಿದ್ದು ಒಂದ್ಸಲಿ ಅಷ್ಟೇ ಸರ್ ಇಲ್ಲಿ ಕೊಟ್ಟಿದ್ದು.
ಹಾ
ಇನ್ನು ಎರಡು ಸಲ ನಾನೇ ಮಾರ್ಕೆಟಿಗೆ ಹೋಗಿದ್ದೆ ಸರ್ ಪಾವಗಡ ಸಂತೆಯಲ್ಲಿ.
ಹಾ ಜಾಸ್ತಿ ಪಾವಗಡ ಸಂತೆನೇ.
ನಾನು ಪಾವಗಡ ಸಂತೆಯಲ್ಲಿ ಎರಡು ವರ್ಷ ಅಂದ್ರೆ ಪಾವಗಡ ಸಂತೆಯಲ್ಲಿ ಮಾರಿದ್ದೀನಿ ಸರ್.
ಹಾಂ
ನಾನೇ ಹಾಕೊಂಡು ಹೋಗಿ ಮಾರಿದ್ದೀನಿ.
ಸರ್ ಕುರಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಒಂದೊಂದು ಟೈಮ್ ಹೆಣ್ಣು ಹೆಣ್ಣು ಮರಿನೂ ಬಂದ್ಬಿಡುತ್ತೆ ಅಂತಾರೆ, ನಿಮಗೆ ಯಾವತ್ತನ ಬಂದಿದೆಯಾ ಆ ಥರ?
ಬಂದಿತ್ತು ಸರ್ ಒಂದ್ಸಲಿ, ಎರಡು ಸಲ ಬಂದಿತ್ತು ಸರ್. ಪಟ್ಲೆ ಮರ ಜೊತೆಗೆ ಅಲ್ಲಿ ಕಂಬಿತ್ತು, ಅದಕ್ಕೂ ಕಂಬಿತ್ತು.
ಹಾ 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 ಹಾ
ನಾವು ಒಂದ್ಸಲ ಲಾಟ್ ಎತ್ಕೊಂಡ್ಬಿಟ್ಟಿದ್ವಿ. ಆ ಲಾಟ್ ಅಲ್ಲಿ ಹೆಣ್ಣು ಮರಿನೂ ಬಂದ್ಬಿಟ್ಟಿತ್ತು ಸರ್. ಕೊನೆ ನಾನು ಒಂದು ತಿಂಗಳ ನೋಡ್ಕೊಂಡಿಲ್ಲ, ಯಾರೋ ನಮ್ಮ ಸ್ನೇಹಿತರು ಬಂದು ನೋಡಿದಾಗ ಅದು ಹೆಣ್ಣು ಮರಿ ಎಂಬುದು ಗೊತ್ತಾಯ್ತು.
ಹಾ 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 ಹಾ
ಅದು ಮತ್ತೆ ಪಾಪ ನಾವ್ ಹಂಗೆ ಬಿಡ್ಕೊಂಡಿದ್ವಿ. ಚೆನ್ನಾಗಿದೆ ಸರ್. ಒಂದು ಸಣ್ಣ ಮರಿನ ಇಲ್ಲಿ ಐತೆ, ಅದು ಪಾಪ ಈರ್ಬಿಟ್ಟಿತ್ತು.
ಹಾ ಹಾ
ಮೊನ್ನೆ ಒಂದ್ಸಲಿ ಜನವರಿ ತಿಂಗಳಿಗೆ ರೋಗ ಬಂದ್ಬಿಟ್ಟು ಅದು ಸತ್ತೋಯ್ತು ಸರ್. ಅದು ಸತ್ತೋಯ್ತು.
ಸತ್ತೋಯ್ತಾ? ಹಾ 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 ಸರ್ ಆಗುತ್ತೆ ಅಲ್ಲ ಒಂದೊಂದು ಟೈಮು?
ಆಗುತ್ತೆ ಸರ್, ಆಗುತ್ತೆ.
ಹಾ
ಅವೆಲ್ಲ ರೋಗ ಬರ್ತವೆ, ಸಹಜ ಮಾಮೂಲು.
ಹಾ
ನಾವೇನೇ ಮಾಡಕ್ ಹೋದ್ರು ಎಲ್ಲ ನಮ್ ಕೈಗೆ ಯಾವ್ದು ಸಿಗಲ್ಲ.
ಹಾ ಹಾ
ಒಂದ್ಸಲಿ ಲಾಸ್ ಆದ್ರೆ ಇನ್ನೊಂದ್ಸಲಿ ಬರುತ್ತೆ. ಬಟ್ ಇದ್ರಲ್ಲಿ ಮಾತ್ರ ನೀನು ನೆಮ್ಮದಿಗೆ ಯಾವತ್ತೂ ಮೋಸ ಇಲ್ಲ ಸರ್.
ಹಾ
ಇದ್ರಲ್ಲಿ ಇದ್ರಲ್ಲಿ ಮೋಸ ಇಲ್ಲ ಸರ್.
ಇದ್ರಲ್ಲಿ ನಮ್ದರಿಗೆ ಯಾವತ್ತೂ ಮೋಸ ಇಲ್ಲ, ಹಾ
ಕೊನೆಗೆ ಲಾಸ್ ಅಂತ ಮೂಮೆಂಟ್ ಬಂದ್ರೆ ಲಾಸ್ ಆಗಲ್ಲ. ಕೊನೆಗೆ ಗಂಟಾದ್ರು ಮಾಡ್ಕೊಳ್ಳಿ ಸರ್, ಇದು ಲಾಸ್ ಮಾಡಲ್ಲ, ಲಾಸ್ ಮಾಡಲ್ಲ.
ಲಾಸ್ ಮಾಡಲ್ಲ.
ನೀರಾವರಿಯಾಗ ನೀನ್ ಲಾಸ್ ಆಗ್ಬೋದು, ಅದ್ ಆರ್ ತಿಂಗಳಿಗೆ ಬೆಳೆ ಬಂದ್ಮೇಲೆ ಅದ್ರದ್ದು ಪಿಕ್ಚರ್ ಗೊತ್ತಾಗೋದು.
ಹಾ ಹಾ ಹಾ
ಬಟ್ ಇದು ಮಾತ್ರ ಪಿಕ್ಚರ್ ಪಿಕ್ಚರ್ ನೋಡ್ದಂಗೆ ಸರ್.
ಹಾ
ನಮ್ಮ ಈ ಟೋಟಲ್ ಬಂದು ಈ ಸಲ ರೋಗ ಬಂದು ಹದಿನೈದು ಮರಿ ಸೋತವ್ ಸರ್. ಅದು ದುಡ್ಡು ಹೊಡಿತಾವ್ ಸರ್.
ಹದಿನೈದು ಮರಿ ಸತ್ತೋದ್ವಾ ಸರ್?
ಹದಿನೈದು ಮರಿ ಸತ್ತೋದು ಸತ್ತೋದ್ರು ಆ ದುಡ್ಡು ಹೊಡಿತಾವ್ ಸರ್.
ಹಾಂ ಹಾಂ
ಬರುತ್ತೆ ಸರ್ ಒಂದ್ಸಲ, ಏನು ಏನು ಮಾಡೋಕ್ಕಾಗಲ್ಲ, ರೋಗ ಬಂದ್ಮೇಲೆ ಯಾವುದು ಸಹಜ ಅಲ್ಲ
ಸರ್. ಹೊಸ kuri sakanike ಮಾಡಕ್ಕ ಮಾಡಂತ ಯುವಕ ಯುವತಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್. ಮಾಡ್ಬೋದು ಸರ್, ಮಾಡ್ರಿ, ಬಟ್ ಮೇಂಟೆನೆನ್ಸ್ ಕ್ಲೀನಾಗಿ ಕೊಡ್ಬೇಕು ಸರ್.
ಹಾ
ಮೇಂಟೆನೆನ್ಸ್ ಒಂದು ಕ್ಲೀನ್ ಆಗಿದ್ರೆ ನೀನು ಯಾರು ಬೇಕಾದ್ರೆ ಒಂದು ಎರಡು ಸತ್ತಕ್ಕೆ ನಾವು ಯಾವತ್ತೂ ಕೈ ಬಿಡಬಾರ್ದು. ಈಗ ಬೆಳೆ ಫೇಲ್ ಆಗುತ್ತೆ, ಬೆಳೆ ಫೇಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಭೂಮಿನ ಬೆಳೀಟಲ್ಲಿ ಕೈ ಬಿಡ್ತೀವ? ಇದು ಫೇಲ್ ಆಗುತ್ತೆ, ಫೇಲ್ ಆದ್ರೆ ನಾವು ಅದನ್ನೇ ಕೆಲಸ ಮಾಡಬೇಕು. ಇದು ಯಾವತ್ತೂ ನಮಗೆ ದುಡ್ಡೇ ಸರ್. ನೀನು ಬೆಳಿಗ್ಗೆ ತಗೊಂಡೋಗಿ ಹತ್ತು ನಿಮಿಷಕ್ಕೆ ನಾವು ಬಜಾರ್ ನಿಂತ್ಕೊಂಡು ಹತ್ತು ನಿಮಿಷಕ್ಕೆ ಮಾಡ್ಕೊಂಡು ಮನೆಗೆ ಬಂಗಾರ ಇದ್ದಂಗೆ, ನಮ್ಮ ಕೈಯಲ್ಲಿ ಬಂಗಾರ ಹೆಂಗಿರುತ್ತಾ, ಬ್ಯಾಂಕ್ನಲ್ಲಿ ಹೋದ್ರೆ ಲೇಟ್ ಆಗುತ್ತೆ, ಅದು ಈ ಬ್ಯಾಂಕ್ ಮಾತ್ರ ನಮ್ಮ ಕೈಗೆ ಇದ್ದಂಗೆ.
ಸರ್, ಪ್ರತಿದಿನ ಏನೇನ್ ಫುಡ್ ಕೊಡ್ತೀರಾ ಸರ್ ಕುರಿಗಳಿಗೆ?
ನಾವು ಬೆಳಿಗ್ಗೆ ನಾವು ಸೈಲೇಜ್ ಕೊಡ್ತೀವಿ, ಒಂದು ಮೂರು ತಿಂಗಳು ಮೇವು ಹಾಕ್ತೀವಿ ಸರ್. ಸೈಲೇಜ್ ಹಾಕ್ತೀವಿ, ಶೇಂಗಾ ಒಟ್ಟು ಹಾಕ್ತೀವಿ. ನಾಲ್ಕನೇ ತಿಂಗಳಲ್ಲಿ ಮೆಕ್ಕೆಜೋಳ ಕೊಡ್ತೀವಿ ಒನ್ ಟೈಮು. ಆಮೇಲೆ ಐದನೇ ತಿಂಗಳಲ್ಲಿ ಆರನೇ ತಿಂಗಳಲ್ಲಿ ಬೆಳಿಗ್ಗೆ ಸಾಯಂಕಾಲ ಸೈಲೇಜ್ ಹಾಕ್ತೀವಿ. ಬೆಳಿಗ್ಗೆ ಸಾಯಂಕಾಲ ಫೀಡ್ ಮೇಂಟೈನ್ ಮಾಡ್ತೀವಿ, ಹಿಂಡಿ, ಪ್ಯೂರ್ ಹಿಂಡಿ ಸರ್, ಬೀಜದ ಹಿಂಡಿ, ಆಮೇಲೆ ಪ್ಯೂರ್ ಕೋಳಿ ಗೋ ಕೋಳಿ ಫೀಡು, ಆಮೇಲೆ ಪ್ಯೂರ್ ಮೆಕ್ಕೆಜೋಳ, ಕೋಳಿ ಫೀಡು, ಮೆಕ್ಕೆಜೋಳ, ಹಿಂಡಿ ಮೂರು ಕಲಸಿ ನಾವು ಜಿನ್ನ ಹೊಡ್ಕೊಂಡು ಮರಿಗೆ ಹಾಕ್ತೀವಿ ಸರ್.
ಆಮೇಲೆ ಸರ್ ಮೇವೆಲ್ಲ ನೀವೇ ಬೆಳ್ಕಂತೀರಾ, ಹೊರಗಡೆಯಿಂದ ತರ್ತೀರಾ ಸರ್?
ಸರ್ ನಾವು ಒಂದು ಎಕರೆಗೆ ಮೇಪೇರು ಹಾಕಿದ್ದೀವಿ ಸರ್, ಹೊರಗೆ ಕ್ರಾಸ್ ಮೇಪೇರ್ ಹಾಕಿದ್ದೀವಿ. ಆಮೇಲೆ ಸೇಲೇಜ್ ನಾವೇ ಮಾಡ್ಕೊಂತೀವಿ, ನಾವು ತರೋದಿಲ್ಲ. ಸೇಲೇಜ್ ಮಾಡ್ಕೊಂತೀವಿ. ಮೇಪೇರ್ ಒನ್ ಟೈಮ್ ಮೇಪೇರ್ ಖಾಲಿ ಆದರೆ ಸೇಲೇಜ್ ಹಾಕ್ಯಂತೀವಿ, ಸೇಲೇಜ್ ಖಾಲಿ ಮೇಪೇರ್ ಹಾಕ್ಯಂತೀವಿ ಸರ್. ಒನ್ ಟೈಮ್ ಹಸೆ ಹುಲ್ಲು, ಒನ್ ಟೈಮ್ ಒಣ ಮೇವು ಹಾಕ್ತೀವಿ ಸರ್.
ಸರ್ ಈ ಶೆಡ್ ಎಲ್ಲ ನೀವೇ ನಿರ್ಮಾಣ ಮಾಡ್ಕೊಂಡಿದ್ದ ಮಾಡ್ಸಿದ್ದ ಸರ್ ಇದೆಲ್ಲ?
ಇಲ್ಲ ಸರ್, ಎಲ್ಲ ಮಾಡಿಸಿದ್ದೆ ಸರ್.
ಹಾಂ ಸರ್, ಎಷ್ಟು ಅಂದಾಜು ಎಷ್ಟು ಖರ್ಚಾಯ್ತು ಸರ್ ಅವತ್ತು?
ನಾಲ್ಕೂವರೆ ಲಕ್ಷ ಆಯ್ತು ಸರ್ ಅವಾಗ, ನಾಲ್ಕೂವರೆ ಲಕ್ಷ ಆಯಿತು ಸರ್.
ನಾಲ್ಕು ಉದ್ದ ಇದೆ, ಎಷ್ಟು ಅಡಿ ಅಗಲ ಇದೆ ಸರ್?
ಇಪ್ಪತ್ತೊಂದು ಅಗಲ ಇದೆ ಸರ್, ನಲವತ್ತೊಂಬತ್ತು ಉದ್ದ ಇದೆ ಸರ್.
ಅವರೇಜ್ ಎಷ್ಟು ಮರಿ ಸಾಕ್ಬೋದು ಸರ್ ಈ ಶೆಡ್ಡಲ್ಲಿ?
ಸರ್ ಅವರೇಜು ಎಂಬತ್ತು ಮರಿ ಸಾಕ್ಬೋದು ಸರ್, ಎಂಬತ್ತು ಮರಿ ಸಾಕ್ಬೋದು ಸರ್.
ಎಂಬತ್ತು ಮರಿ ಸಾಕ್ಬೋದು ಸರ್. ಬರೇ kuri sakanike ಒಂದೇನಾ, ಇದ್ರ ಜೊತೆ ಬೇರೆ ಏನಾನ ಉಪಕಸಬಾಗಿ ಮಾಡ್ಕೊಂತೀರಾ ಸರ್?
ಸರ್ ನಮ್ಮದು ಫೀಡ್ ಅಂಗಡಿ ಇಟ್ಟಿದ್ದೀವಿ ಸರ್ ಪರ್ಶಂಪ್ರಲ್ಲಿ, ಫೀಡನ್ನು ಐತಂಗೆ ಸರ್, ನಮ್ಮ ಹತ್ರ ಎಲ್ಲ ಸಿಗುತ್ತೆ ಸರ್.
ಹಾಂ, ಅಂದ್ರೆ ಕುರಿ ಫೀಡ್ ಎಲ್ಲ ಸಿಗುತ್ತೆ ನಿಮ್ಮ ಹತ್ರ?
ಕುರಿ ಫೀಡು ಸಿಗುತ್ತೆ, ಕೋಳಿ ಫೀಡು ಸಿಗುತ್ತೆ, ಆಮೇಲೆ ಹಸು ಫೀಡು ಸಿಗುತ್ತೆ, ಎಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ಹಾಂ ಹಾಂ ಅಂದ್ರೆ ನಿಮ್ಮ ಹತ್ರ ಅಂಗಡಿಗ ನಿಮ್ಮ ಪರ್ಶಂಪುರದ ಬಂದು ಇಲ್ಲಿ ಸುತ್ತಮುತ್ತ ಯಾರೇ kuri sakanike ಮಾಡೋರು, ಹಸು ಸಾಕಾಣಿಕೆ ಮಾಡೋರಿಗೆ ಎಲ್ಲ ಪ್ರತಿಯೊಂದು ಸಿಗುತ್ತೆ.
ಹ್ಞೂ ಸರ್, ಪ್ರತಿಯೊಂದು ಸಿಗುತ್ತೆ ಸರ್.
ಕುರಿಗಳಿಗೆ ನೇಪಿಯರ್ ಅಂತ ಅಂದ್ರಲ್ಲ, ಇದೇನಾ?
ಹ್ಞೂ ಸರ್, ಈ ಮೇಪೇರ್ ಐತಲ್ಲ ಸರ್, ಇದು ಇದು ಗಿಣಿ ಕ್ರಾಸ್ ಅಂತ ಸರ್ ಇದು.
ಹಾ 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 ಹಾ
ಈ ಮೇಪೇರ್ ಹಾಕಿದ್ರೆ ನಮ್ಮ ಬಿಳಿಜೋಳ ಸೆಪ್ಪೆ ಹೆಂಗಿರುತ್ತಾ ಆ ಥರ ಬರುತ್ತೆ ಸರ್ ಇದು.
ಹಾ ಹಾ ಹಾ
ಸೇಮ್ ಬಿಳಿಜೋಳ ಸೆಪ್ಪೆನೆ, ಬಿಳಿಜೋಳ ಸೆಪ್ಪೆ ಬೇಕಿಲ್ಲ ಇದು ಮಾತ್ರ. ಆಮೇಲೆ ಇದನ್ನ ಕ್ಲೀನಾಗಿ ಕಟಿಂಗ್ ಮಾಡೋಕ್ಕೂ ಸೂಪರ್ ಆಗಿರುತ್ತೆ ಸರ್ ಇದು. ಕಡ್ಡಿ ಗಿಡ್ಡಿ ಎಲ್ಲ ಕಂಪ್ಲೀಟ್ ತಿಂತದೆ ಸರ್. ಇದೇ ಕುರಿ ಮರಿಗೆ ಶಾತ ಸರ್ ಮೇವು.
ಇದು ಇದು ಚೆನ್ನಾಗಿ ಹಾಕಿದ್ರೆ?
ಹ್ಞೂ ಸರ್, ಇದು ಚೆನ್ನಾಗಿ ಹಾಕಿದೆ. ಆಮೇಲೆ ಬಟ್ ಅದು ಆ ಕಡೆ ಹಾಕಿಬಿಟ್ರೆ ಸರ್ ಅದು
ಹಾ, ಇದು ದೊಡ್ಡದು ಬೆಳೆದಿದೆಯಲ್ಲ ಇದು?
ಸರ್ ಅದು ಹಸುಗಳಿಗೆ ಚೆನ್ನಾಗಿ ಸರ್ ಅದು.
ಹಾ ಹಾ ಹಾ
ಅದು ದಂಟು ಕಬ್ಬಿನ ದಪ್ಪ ಬರುತ್ತೆ ಸರ್, ಸೊಪ್ಪಿನ ಅಂಶ ಜಾಸ್ತಿ ಇರುತ್ತೆ ಸರ್ ಅದರಲ್ಲಿ. ಅದನ್ನ ಹಾಕಿದ್ರೆ ಏನಾಗುತ್ತೆ, ನೀರಿನ ಅಂಶ ಜಾಸ್ತಿ ಇರುತ್ತೆ ಸರ್ ಅದಕ್ಕೆ. ಇದರಲ್ಲಿ ನೀರಿನ ಅಂಶ ಇರಲ್ಲ ಸರ್.
ಹಾ ಹಾ
ಕುರಿ ಮರಿಗೆ ಯಾವ್ದು ಡ್ರೈ ಅಂಶ ಇರಬೇಕು.
ಹಾ.
ಇವು ಬೇಕಾ ಕಂಡುವ ಕಂಡ ಇಂಪ್ರೂವ್ಮೆಂಟ್ ಬರಬೇಕು. ಅದು ದಂಟು ದಪ್ಪ ಇರೋದ್ರಿಂದ ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ ಸರ್ ಅದು.
ಇದು ಕಂಡ ಬರೋದಕ್ಕೆ, ಗ್ರೋತ್ ಬರೋದಕ್ಕೆ ಈ ಮೇಪೇರೆ ಸೂಪರ್ ಸರ್ ಕುರಿಮರಿಗಳಿಗೆ.
ಅಂದ್ರೆ ಇದು ದೊಡ್ಡದಾಗ್ತಾ ಆಗ್ತಾ ಇದನ್ನು ಹಸಿಗೆ ಹಾಕ್ತೀರಾ?
ಹ್ಞೂ ಸರ್, ಹಸಿಗೆ ಹಾಕ್ತೀವಿ ಸರ್. ಹಸಿಗೂ ಕುರಿಮರಿಗೂ ಎಲ್ಲ ಪ್ರತಿ ಒಂದಕ್ಕೂ ಯೂಸ್ ಮಾಡ್ಬೋದು ಸರ್ ಇದು.
ಹಂಗಲ್ಲ ಸರ್, ಇದು ದೊಡ್ಡದಾದ್ಮೇಲೆ ಹಸಿಗೆ ಹಾಕ್ತೀರಾ, ಇನ್ನೊಂದು ಮತ್ತೆ ನೆಕ್ಸ್ಟ್ ಸಣ್ಣದು ಕೊಯ್ದಿರ್ತೀರಲ್ಲ ಅದನ್ನು ಮತ್ತೆ ಕುರಿಗೆ ಹಾಕ್ತೀರಾ?
ಹ್ಞೂ ಸರ್, ಹ್ಞೂ ಸರ್ ಹಾಕ್ತೀವಿ ಸರ್. ಅದು ಮತ್ತೆ ಕುರಿಗೆ ಹಾಕ್ತೀವಿ ಸರ್.
ಹಾಂ ಹಾಂ
ಇದೇನಿಲ್ಲ ಸರ್, ಕೊಯ್ದಂಗೆಲ್ಲ ಹಿಂದೆ ಗುಂಟೆ ಒಂದ್ಸಲಿ ಗೊಬ್ಬರ ಕೊಡಿದ್ವಿ ಅಂದ್ರೆ ಹಿಂದೆ ಗುಂಟೆ ತಿರ್ಕೊಂಡು ಬಂದ್ಬಿಡು ಸರ್.
ಬಂದ್ಬಿಡುತ್ತೆ. ಹಾಂ ಹಾಂ
ಒಂದ್ಸಲಿ ಕಟಿಂಗ್ ಮಾಡ್ಕೊಂತ ಹೋದಾಗ ಹಿಂದೆ ಗುಂಟೆ ಕಟಿಂಗ್ ಬರುತ್ತೆ ಸರ್. ಮೇಪೇರು ಬೆಳ್ಕೊಂಬಿಟ್ರು ಸರ್.
ಇದು ನೀವು ನೇಪಿಯರ್ ಎಷ್ಟು ಎಕರೆಗೆ ಹಾಕೊಂಡಿರಾ ಸರ್?
ಸರ್ ಒಂದೂವರೆ ಎಕರೆಗೆ ಐತೆ ಸರ್ ಫುಲ್ಲು ಮೇಪೇರೆ ಒಂದೂವರೆ ಎಕರೆ
ಹಾಂ, ಒಂದೂವರೆ ಎಕರೆಗೆ ನಿಮಗೆ ಕುರಿಗೆ ಆಗುತ್ತೆ ಸರ್.
ಸರ್. ಹೆಚ್ಚಾಗುತ್ತೆ ಸರ್. ಇನ್ನು ಯಾರನ್ನ ಬೇಕಾದ್ರೆ ಸಾಲ ಬಂದ್ರೆ ನಾವು ಕೊಯ್ಕೊಂಡು ಹೋಗ್ರಂತ ಸರ್. ಇನ್ನು ಹೆಚ್ಚಾಗುತ್ತೆ ಸರ್ ನಮಗೆ.
ಹಾಂ
ನಾವೇ ಬೇರೆ ಯಾರಿಗೆ ಕೊಯ್ಕೊಂಡು ಹೋಗ್ರಂತ ಸರ್ ನಾವು.
ಸರ್, ಈಗ ನಿಮ್ಮ ನಿಮ್ಮ ಹತ್ರ ಯಾವ್ಯಾವ ಸಾಕು ಪ್ರಾಣಿಗಳಿಗೆ ಫೀಡ್ ಸಿಗುತ್ತೆ ಸರ್?
ಹ್ಞೂ ಸರ್. ಸರ್ ನಮ್ಮಲ್ಲಿ ಹಸುಗಳಿಗೆಲ್ಲ ಎಸ್ ಕೆ ಎಮ್ ಬೈಪಾಸ್ ಒಂದು ಕಂಪ್ನಿ ಇದೆ ಸರ್.
ಹಾಂ ಹಾಂ ಸರ್, ಯಾವ ಕಂಪ್ನಿ ಸರ್ ಇದು?
ಆಮೇಲೆ ಅದು ಎಸ್ ಕೆ ಎಮ್ನವ್ರು ಸರ್, ಎಸ್ ಕೆ ಎಮ್ನವ್ರ ಕಂಪ್ನಿ.
ಹಾಂ ಹಾಂ
ಆಮೇಲೆ ಜಿ ಎನ್ ಎಸ್ ಅಂತ ಗೋಪಿಕೃಷ್ಣ ಅಂತ ಬರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಆಮೇಲೆ ಪ್ರೆಷರ್ ಗಣೇಶ್ ಅಂತ ಬರುತ್ತೆ.
ಹಾಂ ಸರ್,
ಇವು ಈ ಮೂರು ಬಂದು ಹಸುಗಳಿಗೆ ಸರ್ ಇದು, ಹಸುಗಳಿಗೆ ಸರ್.
ಇವು ಮೂರು ಬಂದು ಹಸುಗಳಿಗ ಸರ್? ಹಾಂ ಹಾಂ
ಆಮೇಲೆ ಇದು ಕೋಳಿ ಫೀಡ್ ಸರ್ ಇದು, ಸಿ ಪಿ ಕಂಪ್ನಿ ಸರ್ ಇದು.
ಇದು ಕೋಳಿ ಫೀಡು. ಹಾಂ ಹಾಂ
ಇದಿಷ್ಟೇ ಇದೆ ಸರ್ ಇದು.
ಇದಿಷ್ಟು ಅದೇ ಮೂರು ಲಾಟು.
ಹ್ಞೂ ಸರ್, ಹ್ಞೂ ಸರ್.
ಹಾಂ
ಇದು ದುರ್ಗದ ಸರ್, ಇದು ಲಕ್ಷ್ಮೀ ಫೀಡ್ ಅಂತ.
ಇದು ಹಾಂ ಹಾಂ ಹಾಂ
ಇದು ಮಿನಿ ಪಿಂಚರ್ ದುರ್ಗ ಆಗುತ್ತೆ ಸರ್ ಇದು.
ಹಾಂ ಹಾಂ ಇದು ಕುರಿ ಮರಿಗೆ.
ಇದು ಕುರಿಮರಿಗೆ ಸರ್, ಇದು ಕುರಿಮರಿಗೆ ಸರ್.
ಹಾಂ ಹಾಂ
ಇದು ಇಂಡಿ ಸರ್, ಇದು ಇಂಡಿ ಸರ್, ಪೇಪರ್ ಇಂಡಿ ಸರ್ ಇದು.
ಇದು ಹಿಂಡಿ. ಹಾಂ
ತಿನ್ನಕ್ಕೆ ಹಸುಳಿಗೂ ಆಮೇಲೆ ಕುರಿಮರಿಗೂ ತಿನ್ನಕ್ಕೆ ಸರ್ ಎಲ್ಲ ಈ ಈ ಸೈ ನಿಮ್ಗೆ ಇಷ್ಟು ಪೀಸ್ ಅವ ಸರ್, ಪ್ಯೂರ್ ಬೀಜದ ಸರ್ ಇದು.
ಹಾಂ ಹಾಂ ಹಾಂ
ನೋಡು, ಚಿಕ್ಕ ಮರಿ ತಿನ್ನಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ
ಇದಕ್ಕಿಂತ ಸ್ವಲ್ಪ ದೊಡ್ಡ ಮರಿ ತಿನ್ನಕ್ಕೆ ಈ ವೈಟ್ಸ್ ಇರುತ್ತೆ ನೋಡಿ ಸರ್.
ಹಾಂ ಅಂದ್ರೆ ಕುರಿಯಲ್ಲಿ ಒಂದು ನಾಲ್ಕು ತಿಂಗಳು ಮೇಲ್ಪಟ್ಟು ಮರಿಗಳಿಗ ಇದು?
ಹ್ಞೂ ಸರ್. ಇಲ್ಲ ಸರ್, ಇದು ನಾಲ್ಕು ತಿಂಗಳು ಮೂರು ತಿಂಗಳು ಮೇಲ್ಪಟ್ಟಿರೋಕೆ ಅಂದ್ರೆ ದಪ್ಪ ಬರುತ್ತಲ್ಲ ಸರ್, ಅದಕ್ಕೆ.
ಹಾಂ ಹಾಂ ಹಾಂ
ಈ ಚಿಕ್ಕ ಮರಿಗೆಲ್ಲ ಈ ಸೈಜ್ ಸರ್, ಈ ಸೈಜ್ ಸರ್.
ಹಾಂ ಹಾಂ ಈ ಸೈಜು. ಹಾಂ ಹಾಂ
ನಮ್ಮಲ್ಲಿ ಆ ಸೈಜ್ ಸಿಗುತ್ತೆ, ಈ ಸೈಜ್ ಸಿಗುತ್ತೆ ಸರ್.
ಸಿಗುತ್ತೆ.
ಪ್ಯೂರ್ ಅಂದ್ರೆ ಸರ್ ಬೀಜದ ಸರ್, ಇದ್ರಲ್ಲಿ ಮಿಕ್ಸು ಬುಡ್ಡು ಗಿಡ್ಡು ಏನಿಲ್ಲ ಸರ್, ಫುಲ್ ಪ್ಯೂರ್ ಇರುತ್ತೆ ಸರ್ ಇದು.
ಹಾಂ ಹಾಂ ಪ್ಯೂರ್ ಇರುತ್ತೆ.
ಆಮೇಲೆ ಇದನ್ನು ಕುರಿ ಮರಿ ಸರ್ ಇದು.
ಇದು ಕುರಿ ಮರಿಗೆ.
ಹ್ಞೂ ಸರ್, ಇದೊಂದು ಫೀಡ್ ಸರ್ ಇದು.
ಹಾಂ ಹಾಂ
ಇದರಲ್ಲಿ ಎಲ್ಲ ಮೆಕ್ಕೆಜೋಳ ಮಿಕ್ಸ್ ಅಲ್ಲಿ ಹಿಂಡಿ, ಸೋಯಾಬೀನ್, ಆಯಲ್ ಮಿಕ್ಸಿಂಗ್ ಎಲ್ಲ ಹಾಕಿ ಮೆಡಿಸಿನ್ ಹಾಕಿ ಈ ತರ ಒಂದು ಫೀಡ್ ಸರ್.
ಹಾಂ
ಆಮೇಲೆ ಇದು ಕೋಳಿ ಫೀಡ್ ಸರ್, ಇದು ಕೋಳಿ ಫೀಡ್ ಸರ್, ಫಿನಿಷರ್ಸ್ ಬಂದು ಇದೇ ಕ್ವಾಲಿಟಿ ಇರುತ್ತೆ ಸರ್.
ಇದು ಕೋಳಿ ಫೀಡು. ಹಾಂ
ಇದು ಒಂದು ಹಸಿಗೆ ಸರ್ ಇದು.
ಇದು ಹಸುಗ?
ಹ್ಞೂ ಸರ್, ಹಿಂಡಿ, ಚಾಪೀಸು, ಮೆಕ್ಕೆಜೋಳದ ಹಿಟ್ಟು ಎಲ್ಲ ಮಿಕ್ಸಿಂಗ್ ಇರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ತುಂಬಾ ಫಾಸ್ಟ್ ಹೋಗುತ್ತೆ ಸರ್ ನಮ್ಮಲ್ಲಿ
ಸರ್, ಇದು ಎಷ್ಟು ಕೆ ಜಿ ಬ್ಯಾಗ್ ಬರುತ್ತೆ ಸರ್ ಹಾಗಾದ್ರೆ?
ಸರ್. ಇದು ಇಂಡಿ ಇಂಡಿ ಬಂದು ಮೂವತ್ತು ಕೆಜಿ ಬೇಕು ಸರ್ ಇದು.
ಹಾಂ
ಇದು ಬಂದು ಲಕ್ಷ್ಮೀ ಫೀಡ್ ಒಂದು ಐವತ್ತು ಕೆಜಿ ಬೇಕು ಸರ್.
ಹಾಂ
ಹಸಿಂದು ಎಸ್ ಕೆ ಎಂ ಬಂದು ಐವತ್ತು ಕೆಜಿ ಸರ್.
ಹಾಂ
ಇದು ಸಿ ಪಿ ಬಂದು ಐವತ್ತು ಕೆಜಿ ಸರ್.
ಐವತ್ತು ಕೆ ಜಿ. ಯಾವುದು?
ಗೋಕುಲ್ ಕೃಷ್ಣ ಬಂದು ಐವತ್ತು ಕೆಜಿ ಸರ್.
ಹಾಂ
ಇದು ಬಂದು ಐವತ್ತು ಕೆಜಿ ಸರ್. ಇದು ಮಾತ್ರ ನಲವತ್ತೈದು ಕೆಜಿ ಸರ್.
ಸರ್, ಯಾವುದು ಲೂಸ್ ಕೊಡಲ್ಲ, ಎಲ್ಲ ಪ್ಯಾಕೆಟೇ ತಗೋಬೇಕು?
ಇಲ್ಲ ಸರ್, ಎಲ್ಲ ಪ್ಯಾಕೆಟ್ ಸರ್. ಲೂಸ್ ಅದು ಓಪನ್ ಮಾಡ್ದಕ್ಕೆ ಏನಾಗುತ್ತೆ ಸರ್ ಅಂತಂದ್ರೆ ಹುಳ ಬಿಡೋದು, ಅದ್ರದ್ದು ಆಮೇಲೆ ಪವರ್ ಟೆಂಪರೇಚರ್ ಗಾಳಿಗೆ ಆರಿ ಹೋಗೋದು ಹಂಗಾವ್ ಸರ್.
ಹಾಂ ಹಾಂ ಹಾಂ
ಇವನ್ನೆಲ್ಲ ಹಸುಗಳಿಗೆಲ್ಲ ಬೇಗ ಬೇಗ ಎಲ್ಲ ಸೇಲ್ ಮಾಡ್ತಾರೆ ಸರ್. ಇವು ಇವು ಮಾತ್ರ ಲೂಸ್ ಕೊಡಕ್ ಬರೋದಿಲ್ಲ ಸರ್.
ಅವನ್ನ ಬೇಗ ನಾವು ಹೆಂಗ್ ಖಾಲಿ ಮಾಡ್ತೀವಿ ಅಷ್ಟು ಹೆಂಗ್ ಖಾಲಿ ಮಾಡೋದು ಅಷ್ಟು ಬೇಗ ಚೆನ್ನಾಗಿರುತ್ತೆ ಸರ್ ಗ್ರೋತ್. ಆಮೇಲೆ ನಮ್ಮಲ್ಲಿ ಗೋಡನ್ ಗಿಡನ್ ಏನಿಲ್ಲ ಸರ್, ಇಷ್ಟೇ ನಾವು ಐಟಮ್ ತರ್ತೀವಿ, ಐವತ್ತು ಬ್ಯಾಗ್ ಐವತ್ತು ಐಟಮ್ ಐಟಮ್ ತರ್ತೀವಿ.
ಹಾ ಹಾ ಹಾ.
ನಾವು ನಾಲ್ಕು ದಿನ ಮೂರು ದಿನಕ್ಕೆ ನಮಗೆ ಖಾಲಿ ಆಗುತ್ತೆ ಸರ್.
ಆಮೇಲೆ ಇಷ್ಟು ಈಗ ಕುರಿದು ನೀವು ಎರಡು ಐಟಮ್ ತೋರಿಸಿದ್ರಲ್ಲ, ಅದರಲ್ಲಿ ಜಾಸ್ತಿ ರೈತರು ಯಾವ್ದು ಇಷ್ಟಪಟ್ಟು ತಗೊಂಡು ಹೋಗ್ತಾರೆ?
ಹ್ಞೂ ಸರ್. ಸರ್ ಇದರಲ್ಲಿ ಲಕ್ಷ್ಮೀ ಫೀಡನ್ನು ತಗೊಂಡು ಸರ್, ಸಣ್ಣ ಮರಿ ಇದ್ದಾಗ ಲಕ್ಷ್ಮೀ ಫೀಡ್ ಹಾಕ್ತಾರೆ ಸರ್.
ಹಾ
ಒಂದು ತಿಂಗಳು ಮೇವು ಬರೋ ತಕನ ಲಕ್ಷ್ಮೀ ಫೀಡ್ ಒಂದು ತಿಂಗಳು ಮೇವು ಬರೋ ತನಕ, ಮೇವು ಬಂದ್ಮೇಲೆ ಕೋಳಿ ಫೀಡ್ ಕೊಟ್ರೆ ತುಂಬಾ ಗ್ರೋತ್ ಬರುತ್ತೆ ಸರ್, ತೂಕ ವೆಯ್ಟ್ ಜಾಸ್ತಿ ಬರುತ್ತೆ ಸರ್.
ಹಾ ಸರ್, ಈಗ ಯಾರನ್ನ ನಮ್ಮ ಈ ಪರಶುರಾಂಪುರ, ಚಳ್ಳಕೆರೆ, ಪಾಗೋಡದವ್ರು ಕೇಳಿದ್ರೆ ಇಲ್ಲಿಂದ ನಿಮ್ ಬಸ್ ಕನ್ವೇಷನ್ ಇದ್ರೆ ಬಸ್ಸಿಗೆ ಹಾಕಿ ಕಳಿಸ್ತೀರಾ?
ಹ್ಞೂ ಸರ್. ಹ್ಞೂ ಸರ್. ಓ ಹಾಕ್ತೀವಿ ಸರ್, ಹಾಕ್ತೀವಿ ಸರ್, ಹಾಕ್ತೀವಿ ಸರ್,
ಹಾ ಹಾ ಹಂಗಾರೆ ರೈತರು ಯಾರು ಬೇಕಾದ್ರೂ ಫೋನ್ ಮಾಡ್ಬೋದು ಸರ್, ನಿಮ್ ನಂಬರು ಕೊಡ್ಬೋದು.
ಮಾಡ್ಬೋದು ಸರ್, ಕೊಡ್ಬೋದು ಸರ್.
ಹಾ ಹಾ ಸರ್, ಹಂಗಂದ್ರೆ ಈಗ ನಿಮಗೆ ಇಲ್ಲಿ ಸುತ್ತಮುತ್ತ ಇಲ್ಲಿ ಇಲ್ಲಿಂದ ಕನ್ವರ್ಟ್ ಯಾವ್ಯಾವ ಬಸ್ಸಿಗೆ ಹಾಕ್ತೀರಾ ಅವಕ್ಕೆಲ್ಲ ಹಾಕಿ ಕಳಿಸ್ತೀರಾ?
ಹಾಕಿ ಸರ್, ಹಾಕ್ರೆ ದೊಡ್ಡ ಹಾಕ್ತಿ.
ಅವರೇ ದಾವಣಗೆರೆ ತನಕ ಬಸ್ ಇರ್ಬೇಕಲ್ಲ?
ಓ ಇದೆ ಸರ್, ದಾವಣಗೆರೆ ತನಕ ಇದೆ ಸರ್.
ಅಂದ್ರೆ ನೀವು ಯಾವ ಯಾವ್ದೇ ಕಾರಣಕ್ಕೂ ತಂದು ಗೋಡೌನ್ನಲ್ಲಿ ಸ್ಟಾಕ್ ಇಡಲ್ಲ.
ಇಲ್ಲ ಇಲ್ಲ ಸ್ಟಾಕ್ ಇಲ್ಲ ಸರ್. ನಮ್ದು ಏನಿದ್ರು ಐವತ್ತು ಐವತ್ತು ಬ್ಯಾಗ್ ಬರ್ತೈತೆ.
ಹಾ.
ನಾಲ್ಕೈದು ದಿನಕ್ಕೆ ನಮ್ಮ ಅಂಗಡಿ ಖಾಲಿ ಆಗ್ತದೆ. ಫ್ರೆಶ್ ಮಲ್ ಇರುತ್ತೆ ಸರ್, ಸ್ಟಾಕ್ ಮಲ್ ಯಾವ್ದು ಇರಲ್ಲ ಸರ್, ಯಾವ್ದು ಇರಲ್ಲ ಸರ್.
ಸ್ಟಾಕ್ ಮೇಲೆ ಯಾವ್ದು ಇರಲ್ಲ,
ನಾಲ್ಕೈದು ದಿನಕ್ಕೆ ನಮ್ಮ ಅಂಗಡಿ ಖಾಲಿ ಖಾಲಿ ಆಗ್ತಿರುತ್ತೆ, ಬರ್ತಿರುತ್ತೆ ಸರ್. ಇನ್ನ ಮೂರ್ ಚೀಲ ನಾಲ್ಕು ಚೀಲ ಇದ್ದಂಗೆ ಆರ್ಡರ್ ಹಾಕ್ಯಂತೀವಿ, ಅವತ್ತಿನ ದಿನ ಅವತ್ತೇ ಬರುತ್ತೆ ಸರ್, ಬರುತ್ತೆ ಸರ್.
ಬರ್ತಿರ. ಹಾ, ಅವತ್ತಿಂದ ಅವತ್ತೇ ಬರುತ್ತೆ.